Hi guys, welcome to my YouTube channel Anju Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ, welcome back. ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ವ್ಲಾಗ್ ಏನಿದೆ ಅಂತ ಬನ್ನಿ ನೋಡೋಣ. ಹಾಗೆ ಇವತ್ತು ನಿಮ್ಮ resipi ಹೇಳ್ಕೊಡೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇನು resipi ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಬನ್ನಿ ಗೈಸ್, ಇವತ್ತಿನ resipiನ ಹೇಳ್ಕೊಡ್ತೀನಿ. ಹಾಗೆ ಇವತ್ತಿನ ತಿಂಡಿ ಒಂದು ಚಿತ್ರಾನ್ನ ಮಾಡಿದರು ಅಮ್ಮ. ಚಿತ್ರಾನ್ನ ತಿಂದು ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ನಾಟಿ ಕೋಳಿ ಸಾಂಬಾರು ಮಾಡಿದರು. ನಾಟಿ ಕೋಳಿ ಸಾಂಬಾರು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ ನಿಮ್ಗೆ ಒಂದ್ಸಲ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಮನೇಲಿ ಹಾಗೆ ಮಾಡೋದಾದರೆ ನಾವು ಹೀಗೆ ಮಾಡ್ತೀವಿ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಈ ರೀತಿ ಒಂದ್ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬನ್ನಿ ಗೈಸ್, ನಾವು ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಕಾಫಿಯಿಂದ. ವೆನಿಲಾ ಕಾಫಿ ಕುಡಿಯೋಣ. ಹಾಗೆ ಇವಾಗ ಟೈಮ್ ಬಂದು 9:30, ತಿಂಡಿ ಟೈಮು. ತಿಂಡಿನ ಚಿತ್ರಾನ್ನ ಮಾಡಿದರು, ಚೆನ್ನಾಗಿತ್ತು ಗೈಸ್, ತಿಂದ್ವಿ. ಹಾಗೆ ಹಸ್ಬೆಂಡು ಊರಿಂದ ನಾಟಿ ಕೋಳಿ ತಗೊಬಂದಿದ್ರು. ಮನೆ ಅಲ್ಲಿ ಅಮ್ಮ ಮಾಡ್ತಿದ್ರಲ್ವ, ತಡಿ ಒಂದು ನಿಮಿಷ ತೋರಿಸೋಣ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡ್ತೀವಿ ನಮ್ಮ ಮನೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋಸ್ ಕ್ಲಿಪ್ ಮಾಡಿಕೊಂಡೆ. ನಾವು ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಹಾಗೆ ಚಕ್ಕೆ ಲವಂಗ ಇಷ್ಟನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಹೀಗೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಅಂದರೆ ಮಟನ್ ಸಾಂಬಾರು ಪೌಡರ್ ಹಾಕ್ತಾರೆ. ಅದು ನಾವು ಬೇಳೆ ಸಾಂಬಾರಿಗೆ ಬೇರೆ ಪೌಡ್ರು ಮತ್ತು ಮಟನ್ ಸಾಂಬಾರಿಗೆ ಬೇರೆ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನಾವು ಈ ನಾನ್ ವೆಜ್ ಐಟಮ್ಗೆಲ್ಲ ನಾನು ಮಟನ್ ಸಾಂಬಾರು ಪೌಡ್ರೇ ಹಾಕೋದು. ಈಗೆಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ಅದಕ್ಕೆ ನಾವು ಸ್ವಲ್ಪ ಖಾರದ ಪುಡಿನ ಮಿಕ್ಸ್ ಮಾಡೋಣ. ಅಂದರೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಹಾಕೋಣ. ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅನ್ನಿಸ್ತು, ಅದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ವಿ. ನೀವು ಹೆಂಗೆ ಖಾರ ತಿಂತೀರಾ ಅದ್ರ ಮೇಲೆ ಡಿಪೆಂಡು. ಈಗೆಲ್ಲ ನೀಟಾಗಿ ಫ್ರೈ ಆಗಿದೆ. ಖಾರ ಪುಡಿ ಆ್ಯಡ್ ಮಾಡಿದ್ರು. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಖಾರ ತಿನ್ನೋರೆ, ಸಪ್ಪೆ ಈ ಥರ ಎಲ್ಲ ಇಷ್ಟಪಡಲ್ಲ. ಉಪ್ಪು ಖಾರ ಎಲ್ಲ ಜಾಸ್ತಿನೇ ಇರಬೇಕು. ಈಗ ನೀಟಾಗಿ ಎಲ್ಲನೂ ಅದ್ರ ಜೊತೆಗೆ ಹುರ್ಕೊತಾರೆ. ಹುರ್ಕೊಂಡ್ಮೇಲೆ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಫುಲ್ಲು ರುಬ್ಕೋತಾರೆ ಮಿಕ್ಸಿಲಿ. ಚೆನ್ನಾಗಿ ಸಣ್ಣಕ್ಕೆ ನೀಟಾಗಿ ಸಣ್ಣಕ್ಕಾಗೋ ಥರ ರುಬ್ಕೋತಾರೆ. ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ನೀಟಾಗೆಲ್ಲ ತೊಳೆದಿಟ್ಟಿರೋ ಚಿಕನ್ ಎಲ್ಲನೂ ಕುಕ್ಕರ್ಗೆ ಆ್ಯಡ್ ಮಾಡ್ತಾರೆ.
ಹಾಗೆ ಕುಕ್ಕರ್ಗೆಲ್ಲ ಹಾಕ್ಬಿಟ್ಟು ಸುಂಡಿಸ್ಕೊತಾರೆ ಮಟನ್. ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸುಂಡಿದ ಮೇಲೆ ಈರುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ಪೇಸ್ಟನ್ನು ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಒಂದು 2-3 ಕುದಿ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ತೀವಿ. ಅದೆಲ್ಲ ಎರಡು ವಿಷಲ್ ಕೂಗಿ ಬಂದಮೇಲೆ ನಾನು ಕಾಯಿನ ಆ್ಯಡ್ ಮಾಡ್ಕೊಂಡಿಲ್ಲ. ಕಾಯಿ ಇರುತ್ತಲ್ಲ, ಕಾಯಿನ ರುಬ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಅದೆಲ್ಲ ಕುಕ್ಕರ್ ಎರಡು ವಿಷಲೆಲ್ಲ ಹಾರಿದ್ಮೇಲೆ ಕಾಯೆಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ನಮ್ಗೆ ಎಷ್ಟು ಸಾಂಬಾರು ಬೇಕು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ನಮ್ಗೆ ಎಷ್ಟಾಗುತ್ತೆ ಸಾಂಬಾರು ಬೇಕು, ನಮಗೆ ಎಷ್ಟು ಅಳತೆಗೆ ಸಾಂಬಾರು ಬೇಕು ಅಂತ ನೋಡಿಕೊಂಡು ಸಾಂಬಾರು ಮಾಡೋದಷ್ಟೇ. ಫೈನಲಿ ಸಾಂಬಾರು ರೆಡಿಯಾಗಿದೆ ನೋಡಿ ಗೈಸ್. ನಾಟಿ ಕೋಳಿ ಸಾಂಬಾರು, ಅನ್ನ ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಇವತ್ತು ಮನೆಗೆ ನೆಂಟರು ಬಂದಿದ್ದರು. ಅವ್ರ ಜೊತೆ ಎಲ್ಲ ಕುತ್ಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ.
ಹಾಗೆ ನಮ್ಮ ಅಜ್ಜಿ ಮನೆಯಿಂದ ಸಾಮಂತಿಗೆ ಹೂ ಕೊಟ್ಟು ಕಳಿಸಿದ್ರು. ಹಬ್ಬಕ್ಕೆ ಅಥವಾ ದೇವ್ರ ಫೋಟೋಗೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಹೂ ಕಟ್ತಾ ಇದ್ವಿ. ಇದಕ್ಕೆ ಗುಲಾಬಿ ಹೂ ಹಾಕೊಂಡು ಕಟ್ ಮಾಡಿದ್ರೆ ಎಷ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ನಮ್ಮಮ್ಮ ತೋರಿಸ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹೂವು ಅಂತ. ಅಮ್ಮ ಮತ್ತು ನಾನು ಇಬ್ಬರು ಕೂತ್ಕೊಂಡು ಕಟ್ತಿದ್ವಿ. ನಮ್ಮ ಅಜ್ಜಿ ಊರು ಬಂದು ಕೆರೆ ಸೈಡು ಬಿಂಡಳ್ಳಿ ಅಂತ. ನಮ್ಮದು ಯಾವುದೇ ಹಬ್ಬ ಆಗಲಿ ಪೂಜೆಗಳಾಗಲಿ ನಾವು ಅಲ್ಲಿಂದನೇ ಹೂ ತರಿಸೋದು. ಅವ್ರು ಬಂದು ಕೊಟ್ಬಿಟ್ಟು ಹೋಗ್ತಾರೆ, ಇಲ್ಲಾಂದರೆ ನಮ್ಮ ಮನೇಲಿ ಯಾರಾದರೂ ಅಪ್ಪರವ್ರು ಕರ್ಕೊಂಡು ತೊಗೊಬರ್ತಾರೆ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಟ್ಟಂತ ಬರುತ್ತೆ. ಹಾಗೆ please subscribe to my YouTube channel Anju Kannada vlogs. Okay guys, bye.